ಹಲೋ ಎಲ್ಲರಿಗೂ ನಮಸ್ಕಾರ.
Welcome to A V Vlogs.
So ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ,
As ಯೂಶುವಲ್ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಇವತ್ತು ಸಂಡೇ. ಸೊ ಎಲ್ಲರಿಗೂ ಗೊತ್ತಿರೋದು ಗೊತ್ತೇ ಗೊತ್ತಿರುತ್ತೆ ಎಲ್ಲಿಗೆ ಬಂದಿರ್ತೀವಿ ಅಂದರೆ ಮನೆ ಹತ್ರ.
ಸೊ ನಮ್ಮ ಮನೆ ಹತ್ರ ಬಂದಿದ್ದೀವಿ. ಸೊ ನೋಡಿ, ಇಲ್ಲೆಲ್ಲ ಪ್ಲಾಸ್ಟಿಂಗ್ ಆಗಿದೆ.
ಇವತ್ತು ಸಂಡೇ ಏನು ಕೆಲಸ ನಡೀತಿಲ್ಲ, ಸ ಮನೆ ನೋಡೋಕ್ಕೆ ಅಂತಲೇ ಬಂದಿಲ್ಲ. ಇಲ್ಲಿ ಇದಕ್ಕೋಸ್ಕರ ಬಂದ್ವಿ.
ಇದನ್ನ ಎತ್ತಾಕೊಂಬಂದಿದ್ದು ನೋಡ್ಬೇಕಿತ್ತು. ಹೆಂಗ ಶಿಷ್ಯ ಎತ್ಕೊಳ,
ಅಯ್ಯ ಎತ್ಕೊಳ್ಳ, ಹೆಂಗೆ ಎತ್ಕೊಂಡಿದ್ದೆ ಎತ್ಕೊಳ್ಳ,
ಹಿಂಗೆ ಎತ್ತಾಕೊಂಡು ಓಡ್ ಬಂದವನ ಅದನ್ನ.
ಹಿಂಗೆ ಎತ್ತಾಕೊಂಡು ತಗೊಂಬಂದ ಅದನ್ನ.
ಹೆಂಗ್ ಕೂದಾಯ್ತು ನೋಡ.
ಸುಂದ್ರಿ ಸುಂದ್ರಿ
ಆ ಮೂರು ಮಕ್ಳನ್ನ ಬಿಟ್ಟು ಓಡೋಗವಳೆ. ಎಲ್ಲ ಎಲ್ಲೋಡೋದು ಎಲ್ಲೋಡೋದ
ಊಟ, ಏ ಪಾಪ ಊಟ ಹುಡಿಕೊಂಡು ಹೋಗಿರುತ್ತಿದ್ದು.
ಮಳೆ ಬಂತು.
ಮಳೆ ಬಂದಿಲ್ಲ ಬಾ ಶಿಷ್ಯ.
ಬಾರ ಶಿಷ್ಯ, ಮಳೆ, ಏ ಮಳೆ ಬಂತು
ಹ್ಮ್.
ಹ್ಮ್
ನಡಿ ಅಲ್ಲಿ ಮರಿ ಹತ್ರ ನಡಿ.
ಓಡು ಓಡು.
ಮರಿಗಳಿಲ್ಲ ಮುಚ್ಚಿಟ್ಟಿದೀವಿ ಚಳಿಗೆ, ಹೆದರ್ಕೊಂಡೈತೆ.
ಅದೆಲ್ಲ ನನ್ನ ಮರಿ ಎಲ್ಲೋಯ್ತಪ್ಪ ಅಂತ ಕಿರ್ಚಾಡ್ಬೇಕದ.
ನಡಿ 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 ಮರಿ ಹತ್ರ ನಡಿ ನಡಿ ನಡಿ.
ಓ ಮಳೆ ಜೋರ್ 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 ಮಳೆ ಜೋರಾಯ್ತು.
ಸೊ ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಹ್ಮ್
ಏನು?
ಇದೆ ಊಟ. ಅದು ನಮ್ಮ ನಿನ್ಗೆ ಊಟ ಹಾಕು ಅಂದ್ರೆ ಹಾಕ್ದ ನೀನು
ಹಾಕಿದ್ದೇನ ಅದಕ್ಕೆ?
ನಾನು ಈಗ ಎದ್ದಿದ್ದೀನಿ ಬೆಳಿಗ್ಗೆ ಮಲ್ಕೊಂಡು.
ಶಿಷ್ಯ. ಹಬ್ಬ ಎಲ್ಲ ಕಾಲ್ ಬಿಡೆ ನಿಂದು.
ತರ್ಲೆ ಮಗನೇ,
ಅಯ್ಯೋ ಬೇಣೋ, ಇಲ್ಲಿ ನೋಡಿ, ಇಲ್ಲಿ ಇದೊಂದು ಮಾತ್ರ ಕಣ್ಬಿಟ್ಟೈತಲ್ಲ,
ಎಲ್ಲಿ ಬಂದಾಯ್ತು ಅವನು? ಎಲ್ಲ ಶಿಷ್ಯ ಸೈಡ್ ಬಾರ,
ಕೊಂಡ್ಬಿಟ್ಟದ.
ಕಣ್ಬಿಡ ತೋರ್ಸಜ್ಜು ತೋರ್ಸಜ್ಜು.
ಅದ್ರ ಅದ್ರ ಮೇಲೆ
ತಂಬೆ ತಂಬೆ.
ಇದು ನೋಡಿ, ಇದು ಕಣ್ಬಿಟ್ಟೈತೆ.
ಅಯ್ಯೋ ನಡುಗ್ತೈತೆ ಪಾಪ.
ಹ್ಮ್ ಆಯ್ತಪ್ಪ ಆಯ್ತಪ್ಪ.
ಅವು
ಹ್ಮ್
ಈಗ ಬಿಡ, ತೋರ್ಸ, ಕಣ್ಬಿಟ್ಟಿರೋ ತೋರ್ಸೋಣ.
ಕೈನ ಗಟ್ಟಿಗೆ ಇಟ್ಕೊಳತ್ತೀಗ.
ಇದೆಷ್ಟ ಇದೆಷ್ಟು ಇದೆಷ್ಟು?
ಮಾರ ಆಯ್ತಾ ಆಯ್ತಪ್ಪ ಆಯ್ತಪ್ಪ.
ಹ್ಮ್ ಊಟ ಬೇಕಾ ನಿಂಗೆ?
ಕಣ್ಣೇ ಬಿಟ್ಟಿಲ್ಲ ಇನ್ನು.
ಊಟ ಬೇಕಾ ನಿಂಗೆ?
ಅವೆರಡು ಬಿಟ್ಟಿಲ್ಲ.
ಊಟ ಅದು ಬಿಟ್ಟೈತೆ, ಸ್ವಲ್ಪ ಬಿಟ್ಟೈತದು.
ಈ ಕಡೆ ಬ್ರೌನು ಒಂಚೂರು ಬಿಟ್ಟೈತೆ, ಆ ಬ್ಲ್ಯಾಕ್ ಅಂತೂ ಒಂಚೂರು ಬಿಟ್ಟಿಲ್ಲ.
ಎಲ್ಲ ಕರೆದ್ರ ಬಂದಿಲ್ವಲ್ಲ. ನಾಯಿ ಹತ್ರ ಜಗಳ ಮಾಡ್ತಾ ಇದ್ದೆ.
ಆಯ್ತು ನಡಿಯಪ್ಪ, ಆಯ್ತು ಪಾಚಳಪ್ಪ, ಆಯ್ತು ಪಾಚಳ.
ಸೊ ಇವಾಗ ಇವನು ಶಿಷ್ಯ ಊಟ ಹಾಕ್ತವನೀಗ. ಶಿಷ್ಯ ಹಿಂಗೆ ತೆಗಿ, ಹಂಗೆ ತೆಗೆದ್ಬಿಡು ಶಿಷ್ಯ ಅದು.
ಶಿಷ್ಯ
ಬರ್ತಲ್ಲ ಅದು.
ಸೊ ಸರಿ, ಇವಾಗ ನಾವು ಇದಕ್ಕೆ ಊಟ ಹಾಕ್ಬಿಟ್ಟು,
ಅದ್ರ ಮೇಲೆ ಮಲ್ಕೊಂಡ್ರೆ ಏನ್ ಮಾಡ್ಕೊಳ ನಾಯಿ?
ಹ್ಞೂ ಏನ
ಅದ್ರ ಮೇಲೆ ಮಲ್ಕೊಂಡ್ರೆ ಏನ್ ಮಾಡ್ಬೇಕು?
ನೀನು ಮಲ್ಕೊಂಬಿಡು ಅದ್ರ ಜೊತೆಗೆ.
ನೋಡು ಇಲ್ಲ ಈಗ ಬಾಲ
ಹ್ಞೂ ಊಟ ರೆಡಿ ಶಿಷ್ಯ. ಹಂಗೆ ಹಂಗೆ ಬಿಡು ಶಿಷ್ಯ, ಹಂಗೆ ತಿನ್ನಲಿ. ಮರ್ಚು ಹೇಳ್ತೀನಿ ಹಂಗೆ.
ಏ ನೋಡಿ ಇಲ್ಲಿ, ಇಲ್ಲಿ ತೋರ್ಸ, ಇಲ್ಲಿ ತೋರ್ಸ ಹಾವನ, ಲೇ ಹಾವು ತೋರ್ಸ ಇಲ್ಲಿ.
ಹ್ಞೂ ಹಂಗೆ ಮರ್ಚು. ಕೆಳಗಡೆ ಇಡು ಶಿಷ್ಯ, ಕೆಳಗಡೆ ಇಡ ಶಿಷ್ಯ, ಕೆಳಗಡೆ ಇಡ. ನಾನು ಇವನಿಗೆ ಶಿಷ್ಯ ಶಿಷ್ಯ ಅಂತ ಇದ್ದೀನಿ ಅಂತ ಇದು ಮಾಡ್ಕೋಬೇಡ್ರಿ, ಅವನ ಹೆಸರೇ ಶಿಷ್ಯ ಅಂತ.
ಸೊ ಊಟ ಮಾಡಲಿ ಪಾಪ.
ಹ್ಞೂ ತಿನ್ನಪ್ಪ, ಹೊಟ್ಟೆ ತುಂಬ.
ದೇರೆ ನಾನಾ ದೇರೆ ನಾನಾ. ಓಕೆ, ಊಟ ಮಾಡಲಿ. ಹೇಯ್ ಮಾಡು ಊಟ. ಓ ಪೀಸು ಪೀಸು ಪೀಸೆಲ್ಲ ಇಲ್ಲ, ಮೂಳೆ ಅಷ್ಟೇ ಇರೋದು.
ಪೀಸ್ ಹುಡುಕ್ತೈತೆ.
ಚಿಕನ.
ಚಿಕನ್.
ಹ್ಞೂ ಚಿಕನ್ ಸಾರು.
ಓಕೆ, ಊಟ ಮಾಡಲಿ.
ಅಯ್ಯೋ ಅದು ನೋಡು, ಇವತ್ತೇನಂದರೆ ಒಂದು ಸ್ಪೆಷಲು, ನಮ್ಮ ಡ್ಯಾಡಿ ಬರ್ಡೇ ಇದೆ. ಸೊ ಅವ್ರಿಗೆ ನೆನ್ನೆ ನೈಟ್ ವಿಶ್ ಮಾಡಿದ್ವಿ. ಆಮೇಲೆ ಹೋಗ್ತಾ ಒಂದು ಕೇಕ್ ತಗೊಂಡೋಗ್ಬೇಕು. ಕೇಕ್ ಕಟ್, ಅಮ್ಮ ಆಚೆ ಹೋಗವ್ರೆ. ಸೊ ಅವ್ರು ಬಂದ ತಕ್ಷಣ ಕೇಕ್ ಕಟ್ ಮಾಡಿಸಿ ಡ್ಯಾಡಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಓಕೆ, ಆಮೇಲೆ ಹೋಗ್ತಾ ಹಂಗೆ ತಗೊಂಡೋಗ್ಬಿಟ್ಟು ಸಿಗ್ತೀವಿ ನಿಮಗೆ.
ಓಕೆ, ಇವಾಗ ನಮ್ಮಮ್ಮ ಏನು ಮಾಡ್ತಾವ್ರೆ ಅಂದರೆ ಕೈಮಾ ಸಾರು.
ಕೈಮಾ ಸಾರು ಮಾಡ್ತಾಯಿದ್ದೀನಿ.
ತೋರ್ಸು ಕೈಮಾ, ನಮ್ಮ ಮನೆ ಕೈಮಾ.
ಕೈಮಾ
ಸೊ ನೋಡಿ, ನಮ್ಮ ಮನೆ ಫೇಮಸ್ ಕೈಮಾ. ಇಲ್ಲಿ ಸಾಂಬಾರು ಮಾಡ್ತಾವ್ರೆ. ಸೊ ಈ ರೆಸಿಪಿ ಎಲ್ಲ ನಿಮಗೆ ಮುಂದೆ ತೋರಿಸ್ತೀವಿ.
ಹೊಸ ಮನೆಗೆ ಹೋದ್ಮೇಲೆ ಹೊಸ ಹೊಸದಾಗಿ ತೋರಿಸ್ತೀವಿ.
ಹ್ಞೂ, ಹೊಸ ಹೊಸ ರೆಸಿಪಿಗಳು
ನೀವು ಹಂಗೇನೆ ಹಂಗೇನೆ ಎಂಕ್ರೇಜ್ ಮಾಡಿರಿ ನಮಗೆ.
ಮಾಡಿ. ಹಾಂ, ಓಕೆ.
ಹ್ಞೂ ಇವಾಗ ಮಾಡ್ದಾಗ ಮಾಡಬೇಡಿ, ಫುಲ್ ಎಂಕ್ರೇಜ್ ಕೊಡಿರಿ.
ಹಾಂ,
ಅವಾಗ ನಿಮ್ಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ರೆಸಿಪಿ ಮಾಡಿ ಮಾಡಿ ತೋರಿಸ್ತೀವಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ. ಅಷ್ಟೇ. ಇವತ್ತು ನಮ್ಮ ಮನೆಯವ್ರದ್ದು ಬರ್ತಡೇ ಇವತ್ತು, ಡ್ಯಾಡಿದು. ಹಂಗಾಗಿ ಇವಾಗ ಸರ್ಪ್ರೈಸಾಗಿ ಮಾಡ್ತಾ ಇದ್ದಾರೆಲ್ಲ, ಅವ್ರಿಗೇನು ಗೊತ್ತಿಲ್ಲ. ಇವಾಗ ಇನ್ಮೇಲೆ ಎಲ್ಲ ರೆಡಿ ಮಾಡಿ ಕರೀತಾರೆ ಇವಾಗ ಅವ್ರನ್ನ.
ಓಕೆ.
ಹ್ಞೂ, ಕರೀರಿ ಹೋಗಿ.
ಓಕೆ, ಈಗ ಡ್ಯಾಡಿ ಬರ್ಡೇಗೆ ಕೇಕ್ ತಂದಿದ್ದೀವಿ. ಕೇಕು ಕೇಳಿಸ್ಬಿಡುತ್ತಿಲ್ಲೇ ಅವ್ರೆ ಅಂತ ಜೋರಾಗಿ ಮಾತಾಡ್ತಿಲ್ಲ. ಸೊ ಅದು ಏನಾಯ್ತು ಅಂದರೆ ಆಗಲೇ ಮಾಡ್ಬೇಕಿತ್ತು ನಾವು. ಆಗಿಂದ ಸ್ವಲ್ಪ ಯಾಕೋ ಕ್ಯಾಮ್ರಾ ಪ್ರಾಬ್ಲಮ್ ಆಗ್ಬಿಟ್ಟಿದೆ ವೇಣುದು ಮೊಬೈಲ್ದು. ಸೊ ಏನೋ ಹಾಂ ಆಮೇಲೆ ಆಟೋಮೆಟಿಕ್ಕಾಗಿ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ ಫೇಸು.
ಸೊ ಆಟೋಮೆಟಿಕ್ಕಾಗಿ ಏನೇನೋ ತಗೊಂತೈತೆ ಅದು.
ಆ ಥರ ಪ್ರಾಬ್ಲಮ್ ಆಗ್ತಿದೆ, ಗೊತ್ತಿಲ್ಲ ಏನಕ್ಕೆ ಆಗ್ತಿದೆ ಅಂತ. ಸೊ ಇದೇನಾರ ನೆಕ್ಸ್ಟ್ ವೀಡಿಯೋ ಹಂಗೆ ಬರ್ತಿದ್ರೆ ನೋಡೋಣ, ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಡಿಯೋ ಇವತ್ತು. ಸೊ ಈಗ ಬನ್ನಿ. ಓಕೆ ಓಕೆ ತಂದಿದ್ದೀವಿ. ಡ್ಯಾಡಿ ಕೇಳಿಸ್ತಿಲ್ಲ.
ಹುಷಾರು ಹುಷಾರು, ಮೆತ್ತು ಕಣ, ಬೀಳಿಸ್ಬಿಟ್ಟು ಆಮೇಲೆ. Happy birthday daddy. Okay, ಹೋಗೋಣ ಈಗ.
ಸಿರಪ್ಪ ಯಾವುದಿದು?
ಹ್ಞೂ, ಗೊತ್ತಿಲ್ಲ, ಸ್ಟ್ರಾಬೆರಿ ಏನೋ.
ಓಕೆ ಬನ್ನಿ.
ಏನಾಯ್ತು?
Happy birthday to you, happy birthday to you, happy birthday to you daddy, happy birthday to you. Aju light ಹಾಕು ಅಲ್ಲಿ ಈ ಕಡೆದು.
ನನ್ನ ಮಕ್ಕಳು ಎಲ್ಲ ಡ್ಯಾಡಿದು ಬರ್ತಡೇ ಆಚರಿಸ್ತಾ ಅವ್ರು ಹಂಗೇನೆ ಎಲ್ಲ ಅಪ್ಪ ಅಮ್ಮನ ಅಂದ್ರೆ ಅಷ್ಟು ನೀಟಾಗಿ ಇದು ಮಾಡ್ಕೊಂಡು ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂತಾರೆ. ನಮ್ಗೆ ಅದೇ ಖುಷಿ. ನನ್ನ ಮಕ್ಳ ಥರ ಅಂದರೆ ಇದ್ದಾರೆ, ಬೇಕಾದಷ್ಟು ಮಕ್ಳುಗಳಿದ್ದಾರೆ, ಆದರೆ ನಮಗೆ ನಮ್ಮ ಮಕ್ಕಳೇ ನಮಗೆ ಮುದ್ದು.
ಅವ್ರಿಗೆ ಪ್ರೀತಿ. ಸೊ ಇನ್ನೊಂದೇನು ಸ್ಮಾಲ್ ಚೇಂಜ್ ಏನಂದರೆ, ನಮ್ಮ ಡ್ಯಾಡಿ ಬನ್ನಿನಲ್ಲಿ ಊಟಕ್ಕೆ ರೆಡಿ ಆಗ್ಬಿಟ್ಟಿದ್ರು. ಸೊ ಕೇಕು ವ್ಲಾಗ್ ಎಲ್ಲ ಮಾಡೋದ್ರಿಂದ ಹೋಗಿ ಶರ್ಟ್ ಹಾಕೊಂಬರೋದಕ್ಕೆ ಹೋಗಿದ್ದಾರೆ.
ಹ್ಞೂ ರೆಡಿ.
ಬಾ ನೋಡ.
ಹ್ಞೂ
ಸರಿ ಬಂಗಾರಿ, ನೋಡಲ್ ಡ್ಯಾಡಿ.
Happy
Happy
happy birthday.
Birthday to
birthday to you,
sparkles ಎಲ್ಲ ಕೊಟ್ಟಿಲ್ವಾ?
ಇಲ್ಲ ಕೊಟ್ಟಿಲ್ಲ ಅವನು.
ಅಯ್ಯೋ,
happy birthday,
Happy birthday to you,
to you, happy
happy birthday
happy birthday to.
birthday to you daddy, happy birthday to you.
to you Rani, happy birthday to you. ತಿನ್ನು ಸ್ವಲ್ಪ, ಯಾಕೆ ಜಾಸ್ತಿ ತಿನ್ನು.
ಅದೇ ಜಾಸ್ತಿ ತಿನ್ಬೇಕು.
ಬರ್ಡೇ ಬಾಯ್ ಹೆಂಡ್ತಿ, ನೀನು ಜಾಸ್ತಿ ತಿನ್ನು.
ಅದೇ. ಹಾ ಹ್ಮ್ ಸಿರಪ್ ಜಾಸ್ತಿ.
ತಿನ್ಸ ನಿಮ್ ಡ್ಯಾಡಿಗೆ.
ಏಯ್
ಏಯ್,
ಏಯ್ ತಿನ್ಸ.
ಏ ತಿನ್ಸ, ನಿಮ್ ಡ್ಯಾಡಿ ತಿನ್ಸ ಫಸ್ಟ್.
ಆಯ್. ಅಲ್ಲ ಹೌದು, ನಮ್ಗೆಲ್ಲ ಮುತ್ಕೊಟ್ಟೆ, ಅಮ್ಮಂಗೆ ಮುತ್ಕೊಟ್ಟಿಲ್ಲ ನೀನು.
ಏ ಸುಮ್ಮನೆ ಕುತ್ಕೊಳ.
ನೋಡ ಮಗು, ಮಗುಗೆ ನಡಿ, ಮಗು ಮಗು
ನಮ್ಮ ಬರ್ತಡೆಗೆ ಇಬ್ಬರು ಮಕ್ಕಳು, ಹೆಂಡತಿ ಮಕ್ಕಳು ಎಲ್ಲ ಸೇರ್ಕೊಂಡು ಗ್ರ್ಯಾಂಡಾಗಿ ಮಾಡ್ತಾರೆ.
ಮೂರು ಜನ ಮಕ್ಕಳು
ಮೂರ್ ಜನ ಅದೇ ದೊಡ್ಡವನಿಗೆ ಗೊತ್ತಿಲ್ಲ, ಅವನ್ಗೆ
ಗ್ರ್ಯಾಂಡಾಗಿ ಏನಿಲ್ಲ,
ದೊಡ್ಡವನ್ ಗೊತ್ತಿಲ್ಲ.
ಸಿಂಪಲ್ ಅಷ್ಟೇ, ಸಿಂಪಲ್ ಆಗಿ ಮಾಡ್ತಾ ಇರೋದು.
ನಡಿ ಪಾಪು
ದೊಡ್ಡವನಿಗೆ ಮರ್ತ್ಬಿಟ್ಟವನೇ, ಗೊತ್ತಾಗಿಲ್ಲ ಅವ್ರ ಡ್ಯಾಡಿ ಬರ್ತಡೆ ಅಂತ, ನಾವು ಹೇಳಿಲ್ಲ.
ತಿನ್ ಮಗನೇ, ಇಲ್ಲ ಮಾವನ ಆಚೆ ಹೋಗಿದೆ.
ಇನ್ನು ಬಂಗಾರಿ
ಹೌದಾ?
ಆ ಮೇಡಮ್ಮ
ತಿನ್ನಪ್ಪ, ಅವನು ಟೇಸ್ಟ್ ಗೊತ್ತಾಗೋರ್ಗು ತಿನ್ನಲ್ಲ ಅವನು. ಓಕೆ, ಈಗ
ಈಗ ಊಟದ ಸಮಯ, ಊಟ ಮಾಡ್ಬಿಟ್ಟು
ಇವತ್ತೇನಮ್ಮ ಮಾಡಿದ್ಯಾ ಡ್ಯಾಡಿ ಬರ್ಡೇ ಸ್ಪೆಷಲ್ಗೆ?
ಏ ದೋಸ್ತೆ.
ತೋರಿಸ್ದೆ ಬಿಡು, ಅವಾಗಲೇ ಹೇಳ್ದೆ.
ಹೌದಾ, ಕೈಮಾ
ಹ್ಞೂ ಟೈಮು
ಹೆಂಗ ಅನ್ನಿಸ್ತಿದೆ?
ಕೈಮಾ ಉಂಡೆ ಸಾಂಬಾರು ಅಂದ್ರೆ ತುಂಬ ಇಷ್ಟ.
ಹ್ಞೂ
ಹಾಂ ಆಯ್ತು, ತಿನ್ನು.
ಗೀತಾ ತುಂಬ ಚೆನ್ನಾಗಿ ಮಾಡ್ತಾಳೆ.
ಓಕೆ, ಈಗ ಇದು ಸಿಂಪಲ್ಲು. ಆ ಮನೆಗೆ ಹೋದ್ಮೇಲೆ ಎಲ್ಲ ಗ್ರ್ಯಾಂಡಾಗಿರುತ್ತೆ ಬರ್ಡೇಗಳು.
ಹ್ಮ್
ಅಲ್ಲೆಲ್ಲ ಅಮ್ಮ ಸಕ್ಕದಾಗಿ ಮಾಡ್ಬೋದು. ಅದಕ್ಕೆ ಮೇಲ್ಗಡೆ ಎಲ್ಲ ರೆಡಿ ಮಾಡಿಸ್ತಾ ಇದ್ದೀವಿ.
ಹ್ಞೂ, ಅದು ತುಂಬ ಚೆನ್ನಾಗಿ ಮಾಡ್ಬೋದು ಇನ್ನು.
ಓಕೆ, ಈಗ ನಾವು ಮೂವಿ ನೋಡೋ ಟೈಪ್. ಇದು ಯಾವುದೋ ಮಲಯಾಳಿ ಬಂದೈತೆ, ಇದನ್ನ ನೋಡಲ್ಲ ನಾವು, ಕನ್ನಡ ನೋಡೋದು. ಸೊ ಓ ಟಿ ಟಿ ಇರೋದ್ರಿಂದ ಅದು ಆ್ಯಡ್ ಅಷ್ಟೇ. ಸೊ ನಾವು ಮೂವಿ ಎಲ್ಲ ನೋಡಿ ಊಟ ಮಾಡಿ. ಹಾಂ, ಓಹ್ ಓಯ್, ಲಿಪ್ಪು ಲಿಪ್ ಟು ಲಿಪ್ ಹೊಡಿ ನಡಿ, ಲಿಪ್ ಟು ಲಿಪ್ ಹೊಡಿ.
ಆಯ್ತಾಯ್ತು
ಅಡೇ ಬೇಡ ಅಂತ ಏನಾಗಲ್ಲ ಬಿಡ.
ಆಯ್ತು, ಹೋಗು ಸುಮ್ಮನೆ.
ಓಕೆ.
ಬಿಗ್ ಬಾಸ್ ನೋಡ್ತಾ ನೋಡ್ತಾ ಏನೇನು ಹುಚ್ಚುಚ್ಚನಾಗಿ ಮಾತಾಡ್ತಾವನೆ
ಅಲ್ಲ,
ಬಿಡು, ನನ್ನ ನನ್ನ ಹತ್ರ ಒಂದು ತಾಂಬ ಒಂದು ನಿಮಿಷ.
ಏನಂದರೆ ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕಣ್ಣಿಗೂ ಕೈಗೂ ಸಂಬಂಧ ಬೆಳೆಯೋದೆ ಕಣ್ಣೀರು ಬಂದಾಗ.
ನಾನು ಹೇಳೋದಂದ್ರೆ
ಕಣ್ಣೀರು ಬಂದಾಗಲೇ ಕಣ್ಣಿಗೂ ಕೈಗೂ ಸಂಬಂಧ ಬೆಳೆಯೋದು, ಆಯಿತಾ? ಸೊ ಹಂಗೆ ನಾವು ಕಷ್ಟದಲ್ಲಿದ್ದಾಗ ನೀವು ಹತ್ರ ಬಂದರೆ ಕಣ್ಣು ಕೈ ಆಗೋದು. ಸೊ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾಕೆ ಹಿಂಗೆ ಮಾಡ್ತಿದ್ದೀರೋ ಏನೋ ಒಂದು ಗೊತ್ತಾಗ್ತಿಲ್ಲ. ಇಲ್ಲ, ನಿಜ ಸೀರಿಯಸ್ ಆಗಿ ಮಾತಾಡ್ತಿದ್ವಿ. ಅದು ಸ್ವಲ್ಪ ಕಾಮಿಡಿ ಮಾತುಕತೆ ಆಯ್ತಿತ್ತು ನಮ್ಮ ನಮ್ಮ ಮಧ್ಯ. ಸೊ ಅದರಿಂದ ಏನಾಯಿತು, ನಗ್ತವನೆ. ನಾನು ಹೇಳ್ತಿರೋದು ಕಾಮಿಡಿ ಅನ್ಕೊಂಬಿಟ್ಟವನೆ. ಕಾಮಿಡಿ ಅಲ್ಲ, ಸೀರಿಯಸ್ ಆಗಿ. ಏನಂದರೆ ಡೈಲಿ ವೀಡಿಯೋ ಹಾಕ್ತಿದ್ದೀವಿ. ನೀವು ವೀಡಿಯೋಗೆ ಸಪೋರ್ಟ್ ಮಾಡಿದ್ರೆ ಅಲ್ಲ, ವೀಡಿಯೋಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ, ಬಟ್ ಏನಂತ ಸಬ್ಸ್ಕ್ರೈಬು ಇಪ್ಪತ್ತೈದು ಸಾವಿರ ಆಗ್ತಾ ಇಲ್ವಲ್ಲ. ಆರುನೂರು ಸಬ್ಸ್ಕ್ರೈಬರ್ ಆಗೋದಕ್ಕೆ ಒಂದು ವರ್ಷ ಬೇಕಾಯಿತು. ಹಾಂ, ಏನೋ ನೋಡಿ, ನಿಮಗೆ ಬಿಟ್ಟಿರೋದು. ಬೆಳೆಸ್ಬೇಕು ಅಂದರೆ ಕನ್ನಡಿಗರನ್ನ ಬೆಳೆಸಿ. ಸ ಇದ್ರ ಮೇಲೆ ಇನ್ನೇನು ಹೇಳೋಕ್ಕಾಗಲ್ಲ ನಾವು. ಏನಂತ
ಇವನೇನೋ ಹೇಳ್ತಾನಂತೆ ದೊಡ್ಡ ಮನುಷ್ಯ.
ಏನಿಲ್ಲ,
ಹ್ಞೂ, ಏನಿಲ್ಲ. ಆಮೇಲೆ
ವಿಡಿಯೋಸ್ ಹಾಕ್ತಾನೇ ಇದ್ದೀವಿ, ಯಾಕೋ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಅದೇ ಬೇಜಾರಾಗ್ತಿರೋದು.
ಅದೇ
ಅದೇ ಬೇಜಾರಾಗ್ತಿದೆ ನನಗೆ.
ಅದು ಯಾಕೆ ಆಗ್ತಾ ಇಲ್ಲ? ಯೂಟ್ಯೂಬ್ ಅವ್ರ ಪ್ರಾಬ್ಲಮ ಇಲ್ಲ ನಿಮಗೆ ಯಾವ ಇಷ್ಟ ಆಗ್ತಿಲ್ವೋ, ಅಥವಾ ಏನು ಇಷ್ಟ ಆಗಬೇಕು, ಯಾವ ಥರದ್ದು ಮಾಡಬೇಕಂತ, ಅಥವಾ ಕಾಮೆಂಟ್ ಸೆಕ್ಷನಲ್ಲಾದರೂ ಚೆನ್ನಾಗಿ ಹೋಗುತ್ತೆ, ಅದೇ ಗೊತ್ತಾಗ್ತಾ ಇಲ್ಲ ಅದು.
ಅಲ್ಲ, ವ್ಯೂಸ್ ಒಂದೊಂದ್ಸತಿ ತುಂಬ ಚೆನ್ನಾಗಿ ಹೋಗುತ್ತೆ, ಬಟ್ ಏನದು ಸಬ್ಸ್ಕ್ರೈಬೇ ಆಗ್ತಾ ಇಲ್ಲ.
ಬಟ್ ಏನು ಗೊತ್ತಾ, ಏನಂದರೆ ಲೈಕ್ಸ್ಗೆ ಏನು ತೊಂದರೆ ಇಲ್ಲ, ಲೈಕ್ಸ್ಗೋಸ್ಕರ ಮಾಡೋದಲ್ಲ. ಬಟ್ ವ್ಯೂಸಿಗೆ ಮಾಡ್ತಾರೆ ಅಂದರೆ ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತ ಮಾಡಲ್ಲ. ಸೊ ಹಂಗೆ ಆ ಥರ ಆಗ್ದಾಗಲೇ ನೀವು ನೋಡ್ತೀರಾ. ಸೊ ಇದರಲ್ಲಿ ಯೂಟ್ಯೂಬರ್ಸ್ ತಪ್ಪ ಅಥವಾ ನೋಡೋರು ತಪ್ಪ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರನೇ ಅಂದರೆ ನೋ ಹಿಂಗಾರ ಜನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದು ಇದಕ್ಕೇನೆ ಸೊ ನೆಗೆಟಿವ್ ಆಗಿ ಹಾಕ್ತಾರೆ ಅಷ್ಟೇ.
ನಿಂದಾಯ್ತು, ಈಗ ಇವಂದು.
ಸೊ ನಾವು ಮಾಡೋ ಲಾಕ್ಸಲ್ಲಿ ಏನಾದರೂ ತಪ್ಪುಗಳಿದ್ರೆ, ಯಾವ ಥರ ಮಾಡಬೇಕು ಅಂತ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇನ್ನೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಇವತ್ತು ಡೇಟ್ ಬಂದ್ಬಿಟ್ಟು ಟ್ವೆಂಟಿ ಒನ್ ಜನವರಿ ಅಲ್ಲ February, next month twenty fifth ಅಲ್ಲ ಟ್ವೆಂಟಿ ಸಿಕ್ಸ್ತು ಶಿವರಾತ್ರಿ ಹಬ್ಬ ಇದೆ. ಆ ಶಿವರಾತ್ರಿ ಹಬ್ಬ ಅಷ್ಟೊತ್ತಿಗೆ ನಮಗೆ ಟ್ವೆಂಟಿ ಫೈವ್ ಕೆ ಮಾಡಿಕೊಡಿ, ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಸೊ ಏನು ಗೊತ್ತಾ, ಇದು ಏನಕ್ಕೆ,
ಒಳ್ಳೊಳ್ಳೆ ಕಂಟೆಂಟ್ ಮಾಡಿಕೊಡ್ತಾ ಇದ್ದೀವಿ. Love you all, bye, good night.
ಹೌದು ಏನು ಗೊತ್ತಾ, ಇದು ಏನಕ್ಕೆ ನಾವು ನಿಮ್ಮ ಹತ್ರ ಹೇಳ್ತಿದ್ದೀವಿ ಕೇಳ್ತಿದ್ದೀವಿ ಅಂದರೆ, ಸೊ ನಮಗೆ ಮೇಯ್ನು ಇವಾಗ ನಮ್ಮ ಫೋಕಸ್ ಎಲ್ಲ ಬಂದ್ಬಿಟ್ಟು ಯೂಟ್ಯೂಬು, ಸೊ ಈ ಥರದ್ರಲ್ಲಿ ಮಾಡೋಣ ಅಂತ ಇರುತ್ತೆ. ಸೊ ನಾ ನಾವೆಲ್ಲನೂ ಬೇರೆ ಎಲ್ಲ ಬಿಟ್ಬಿಟ್ಟು ಯೂಟ್ಯೂಬು ಅದು ಇದು ಅಂತ ಮಾಡಬೇಕು ಅಂದಾಗ ನಿಮ್ಮ ಸಪೋರ್ಟ್ ಬೇಕು. ಸೊ ಅದರಿಂದ ಅಷ್ಟೇ ರಿಕ್ವೆಸ್ಟಾಗಿ ಕೇಳ್ತಾ ಇದ್ದೀವಿ, ಬೇರೆ ಇನ್ನೇನು ಅಲ್ಲ. ಖಂಡಿತವಾಗ್ಲೂ ನಿಮಗೆ ಯಾವ ಥರ ಬೇಕು ಅಂತ ನಮಗೆ ಸಜೆಸ್ಟ್ ಮಾಡಿದ್ರೆ ಸೊ ಅಂಥ ವೀಡಿಯೋಸು ಮಾಡ್ತೀವಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ಗುಡ್ ನೈಟ್ನ ವೇಣು ತಾತಾನೆ ಕೊಡಿ, ಇಲ್ಲಿ ನಿನ್ನ ಮುಖ ತೋರಿಸು.
ಓಕೆ, ಇವರಿಬ್ಬರು ಇಷ್ಟೆಲ್ಲ ಹೇಳಿದ್ರು, ನಾನು ಇನ್ನು ಏನಾದ್ರು ಹೇಳಕ್ಕೆ ಹೋದರೆ ಸೊ ನೀವು ಹಂಗೆ ಸ್ಕಿಪ್ ಮಾಡಿಬಿಡ್ತೀರಾ. ಅದಕ್ಕೋಸ್ಕರ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀವಿ. ಮತ್ತು ಅವ್ನು ಹೇಳ್ದಂಗೆ ಇಪ್ಪತ್ತೈದು ಸಾವಿರ ದಯವಿಟ್ಟು ಮಾಡಿಸ್ಬಿಡಿ ಈ ಶಿವರಾತ್ರಿ ಹಬ್ಬದ ಅಷ್ಟೊತ್ತಿಗೆ. Okay, bye bye, take care, love you all.